Bigg Boss Kannada season ಹನ್ನೆರಡು ಮುಕ್ತಾಯಗೊಂಡು ಇದೀಗ ಐದು ದಿನ ಕಳೆದಿದೆ. ಸ್ಪರ್ಧಿಗಳೆಲ್ಲರೂ ತಮ್ಮ ಅಭಿಮಾನಿಗಳೊಂದಿಗೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಕೆಲವು ಸ್ಪರ್ಧಿಗಳು ಮಾಧ್ಯಮದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ತಾ ಸಿಕ್ಕಾಪಟ್ಟೆ ಗಾಸಿಪ್ ಮಾಡ್ಕೊಳ್ತಿದ್ದಾರೆ. ಇನ್ನ ಈ ಸೀಸನ್ ವಿನ್ನರ್ ಆಗಿರೋ ಗಿಲ್ಲಿ ಅಂತೂ ಸಾಕಷ್ಟು ಬ್ಯುಸಿಯಾಗಿದ್ದು, ಇದೀಗ ಇವರಿಗೆ ಸಾಕಷ್ಟು ಎಲ್ಲೆಡೆ ಕಾಲ್ ಮೆಸೇಜ್ಗಳು ಕೂಡ ಹೆಚ್ಚಾಗಿದೆ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ, ಡಿಕೆಶಿ, ಕುಮಾರಸ್ವಾಮಿ ಹೀಗೆ ಕೆಲವು ರಾಜಕೀಯದವರು ಕೂಡ ಗಿಲ್ಲಿಯವರಿಗೆ ಕಾಲ್ ಮಾಡಿ ಭೇಟಿ ಮಾಡಿ ವಿಶ್ ಮಾಡ್ತಾ ಇರೋದು ಇನ್ನಷ್ಟು ಬೆಂಬಲವನ್ನ ನೀಡ್ತಿದ್ದಾರೆ. ಹೀಗಿರುವಾಗ ಮೊನ್ನೆಯಷ್ಟೇ ಸಿಎಂನ ಭೇಟಿ ಮಾಡಿದ ಗಿಲ್ಲಿ ನಟ ಅವರು ತಮ್ಮ ಅಭಿಪ್ರಾಯವನ್ನ ಕೆಲವು ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಹೌದು, ಬಿಗ್ ಬಾಸ್ ಇತಿಹಾಸದಲ್ಲಿ ದಾಖಲೆ ಬರೆದಂತಹ ಗಿಲ್ಲಿಯವರು ಸಿಎಂ ಸಿದ್ದರಾಮಯ್ಯ ಅವರ ಗಿಲ್ಲಿ ಅವರನ್ನ ಕರೆಸಿ ಆಡಿ ಹೊಗಳಿ ಶುಭ ಹಾರೈಸಿದ್ದಾರೆ. ಹೌದು, ಗಿಲ್ಲಿ ನಟ ಇಂಥ ದೊಡ್ಡ ದೊಡ್ಡ ರಾಜಕೀಯದವರನ್ನೆಲ್ಲ ತನಗೆ ವಿಶ್ ಮಾಡ್ತಾ ಇರೋದನ್ನ ನೋಡಿ ಖುಷಿ ಪಡೋದಲ್ಲದೆ ಸಿಕ್ಕಾಪಟ್ಟೆ ಶಾಕ್ ಆಗಿದ್ದಾರಂತೆ. ಬಿಗ್ ಬಾಸ್ ನನ್ನ ಎಲ್ಲಿಂದನೋ ಎಲ್ಲಿಗೋ ಕರ್ಕೊಂಡೋಯ್ತು, ಇದು ಕನ್ಸು ನನ್ಸು ಅಂತ ಗೊತ್ತಾಗ್ತಾ ಇಲ್ಲ, ಎಷ್ಟು ಜನರ ಪ್ರೀತಿ ನಾನು ಸಂಪಾದನೆ ಮಾಡಿದ್ದೀನಿ ಅಂತ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಅವರು ಕರೆಸಿ ತುಂಬಾನೇ ಒಳ್ಳೊಳ್ಳೆ ಮಾತನಾಡಿದ್ರು. ನನಗೆ ಸಿಕ್ಕಂತ ಓಟನ್ನ ನೋಡಿ ಸ್ವತಃ ಸಿದ್ದರಾಮಯ್ಯ ಅವರೇ ಶಾಕ್ ಆಗಿದ್ದಾರಂತೆ. ನೀನೇನಾದ್ರೂ ಎಲೆಕ್ಷನ್ಗೆ ಬಂದ್ರೆ ನಾವೆಲ್ಲ ಸೋತ್ ಬಿಡ್ತೀವಿ ಎಂದು ನನ್ನ ಕಾಲೆಳೆದ್ರು. ಇಷ್ಟು ಜನ ಸಂಪಾದನೆ ಮಾಡೋದು ತಮಾಷೆ ಅಲ್ಲ, ತುಂಬಾನೇ ಚೆನ್ನಾಗಿ ಆಡಿದ್ಯಾ, ಒಳ್ಳೆ ಪಾಪ್ಯುಲಾರಿಟಿಯನ್ನ ಪಡೆದುಕೊಂಡಿದ್ಯಾ, ಹೀಗೆ ಬೆಳಿ, ಇನ್ನಷ್ಟು ಜನರ ಮನೋರಂಜನೆಯನ್ನ ನೀಡು, ಇನ್ನಷ್ಟು ನಿನಗೆ ಆಫರ್ಗಳು ಬರಲಿ, ಮೂವಿನ ಮಾಡು, ಇನ್ನು ಎತ್ತರಕ್ಕೆ ಬೆಳಿ, ನನ್ನಿಂದ ಏನಾದರೂ ಸಹಾಯ ಅವಶ್ಯಕತೆ ಇದ್ದರೆ ಕೇಳು, ನಾನು ನಾನು ಮಾಡ್ಕೊಡ್ತೀನಿ ಎಂದು ಭರವಸೆಯ ಮಾತನ್ನ ಆಡಿದ್ರು. ಅದು ನನಗೆ ಸಿಕ್ಕಾಪಟ್ಟೆ ಖುಷಿವಾಯಿತು. ಅಷ್ಟೇ ಅಲ್ಲ, ಎಚ್ ಡಿ ಕುಮಾರಸ್ವಾಮಿ ಅವರು ನಾನು ಗೆದ್ದಿದ್ದನ್ನ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ರು. ಅಷ್ಟೇ ಅಲ್ಲ, ಕಾಲ್ ಮಾಡಿಯೂ ಕೂಡ ವಿಶ್ ಮಾಡಿದ್ರು. ನಮ್ಮ ಮಂಡ್ಯದ ಹುಡುಗ ನೀನು, ಇನ್ನಷ್ಟು ಬೆಳಿಬೇಕು, ಹೀಗೆ ಇನ್ನಷ್ಟು ಎತ್ತರವಾಗಿ ಬೆಳೆದು ಸಾಕಷ್ಟು ಪ್ರಾಜೆಕ್ಟ್ಗಳನ್ನ ಸಿಗ್ಲಿ, ಒಳ್ಳೊಳ್ಳೆ ಮೂವಿಗಳನ್ನ ಮಾಡು ಎಂದೆಲ್ಲ ಹೇಳಿದ್ರು. ಅದು ಕೂಡ ನನಗೆ ಸಿಕ್ಕಾಪಟ್ಟೆ ಖುಷಿ ತರಿಸಿದೆ. ಇನ್ನ ಡಿ ಕೆ ಶಿವಕುಮಾರ್ ಅವರು ಕೂಡ ಕಾಲ್ ಮಾಡಿ ವಿಶ್ ಮಾಡಿದ್ದಾರೆ. ಅವರು ಕೂಡ ನನಗೆ ಸಿಕ್ಕಂತ ಈ ಜನರ ಪ್ರೀತಿ ಬಗ್ಗೆ ಮಾತನಾಡಿದ್ರು. ಎಂತೆಂಥ ದೊಡ್ಡ ದೊಡ್ಡ ರಾಜಕೀಯರೆಲ್ಲ ನನಗೆ ಗುರುತಿಸಿ ಕರೆ ಮಾಡಿ ವಿಶ್ ಮಾಡ್ತಾ ಇರೋದು ನನ್ನ ಪುಣ್ಯ. ಇವರೇ ಅಂತ ಅಲ್ಲ, ಸಾಕಷ್ಟು ಚಲನಚಿತ್ರದ ನಾಯಕ ನಟಿಯರು ಕೂಡ ನನಗೆ ವಿಶ್ ಮಾಡ್ತಿದ್ದಾರೆ. ಅಷ್ಟೊಂದು ಜನ ಪ್ರೀತಿಯನ್ನ ಸಂಪಾದನೆ ಮಾಡಿ ನನಗೆ ಇದು ಕನ್ಸು ನನ್ಸು ಅಂತ ಅನಿಸ್ತಾ ಇದೆ, ನಾನು ತುಂಬಾನೇ ಪುಣ್ಯ ಮಾಡಿದ್ದೀನಿ ಎಂದೆಲ್ಲ ತಮ್ಮ ಅಭಿಪ್ರಾಯವನ್ನ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಇದಾದ ಬಳಿಕ ಮಾಧ್ಯಮದವರು ಹಾಗಾದ್ರೆ ನೀವು ರಾಜಕೀಯಕ್ಕೆ ಎಂಟ್ರಿ ಕೊಡ್ತೀರಾ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ರಾಜಕೀಯಕ್ಕ ಅಯ್ಯೋ ಬೇಡವೇ ಬೇಡ, ನಾನಂತೂ ಎಂಟ್ರಿ ಕೊಡೋದೇ ಇಲ್ಲ, ಬರೋದೂ ಇಲ್ಲ ಎಂದಿದ್ದಾರೆ. ಅದೆಲ್ಲ ಸಿಕ್ಕಾಪಟ್ಟೆ ತಲೆ ಬಿಸಿ ಇರುವಂತಹ ಕೆಲಸ, ನಾನು ಹೀಗೆ ಜನರ ಮಧ್ಯೆನೇ ಇರ್ತೀನಿ, ರಾಜ ರಾಜಕೀಯಕ್ಕೆ ನಾನಂತೂ ಬರೋದೇ ಇಲ್ಲ, ಅದ್ರ ಬಗ್ಗೆ ನಾನು ಯೋಚನೆಯೂ ಕೂಡ ಮಾಡೋದಿಲ್ಲ ಎಂದಿದ್ದಾರೆ. ಇದನ್ನ ನೋಡಿದ ನೆಟ್ಟಿಗರು ಕೆಲವರು ಗಿಲ್ಲಿಯವರು ರಾಜಕೀಯಕ್ಕೆ ಬರೋದನ್ನ ಬಿಟ್ಟು ಕಾಮಿಡಿ ಮಾಡ್ತಾ ಇದ್ರೆ ಅದೇ ಚಂದ ಅಂದಿದ್ದಾರೆ. ಇನ್ನು ಕೆಲವರು ಇಷ್ಟು ಜನರ ಪ್ರೀತಿಯನ್ನ ಸಂಪಾದನೆ ಮಾಡಿದ ಗಿಲ್ಲಿ ರಾಜಕೀಯಕ್ಕೆ ಬಂದ್ರೆ ಗೆಲ್ಲೋದಂತೂ ಫಿಕ್ಸ್ ಅಂದಿದ್ದಾರೆ. ಇನ್ನ ಕೆಲವರು ರಾಜಕೀಯ ಪ್ರಚಾರಕ್ಕಾಗಿ ಕುಮಾರಸ್ವಾಮಿ ಅವರು ಮಂಡ್ಯ ಜಿಲ್ಲೆಯಲ್ಲಿ ಇರುವ ಗಿಲ್ಲಿಯವನ್ನ ಉಪಯೋಗಿಸ್ಕೊಳ್ಬೋದು ಎಂದೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ಸ್ ಮಾಡುವುದರ ಮೂಲಕ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ನಿಮ್ಮ ಪ್ರಕಾರ ಗಿಲ್ಲಿ ನಟ ಅವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರ? ಕೊಟ್ಟರು ಅವರು ಯಾವ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೋದು? ತಪ್ಪದೇ ಕಮೆಂಟ್ಸ್ ಮಾಡಿ. ಇನ್ನಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳ ಬಗ್ಗೆ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.